ಬುಂಡಕ, ಓ ಬಕ್ಕ ಬ ಕೂತ್ಕೋ. ಅಕ್ಕ, ಕೂತ್ಕೊಳಕ್ ಟೈಮ್ ಇಲ್ಲ. ನಮ್ಮ ಹಳಿ ಮೈನುವೆ ಅವ್ರ ಭಾವನೆ ಬಂದವ್ರೆ. ಒಯ್ದಾಕ ಇವನು ಎಲ್ಲಿದ್ದಾನು? ಯಾರವ ಯಾರ ಏನು ಹೇಳ್ತಾ ಇದ್ದಿ? ಯಾವ ಒಯ್ದ? ಸಿದ್ಧ ಸಿದ್ಧ ಕನಕ ಸಿದ್ಧ. ಅವನು ಎಲ್ಲಿದ್ದಾನು ಊರಲ್ಲಿ? ಯಾರು ಸುಮಾರು ದಿವಸ ಆಯ್ತು. ಅವತ್ತು ನೀನು ಹೇಳ್ದಲ್ಲ, ನಮ್ಮ ಹೆಣ್ಣವ್ರ ಊರಿಗೆ ಹೋಗಿದಾಗ ಬೋದಿ ಯಾಕೆ ಹೋಗಿದ್ದೆ ನೀನು ಅಂದ್ಬಿಟ್ಟು ಬೋದ್ಬಿಟ್ಟು ಕಳಿಸ್ತೆ ನಾನೇ ಅಂತ ಅಂದಲ್ಲ ತಾಯಿ ನೀನು ಕನಕ. ಅವತ್ತು ಬೋದ್ಬಿಟ್ಟು ಕಳಿಸಿದ್ಮೇಲೆ ಅದೆಲ್ಲ ಇರ್ತೀನಿ ಇರಕ್ಕೆ ನಾನು ಊರ್ಬಿಟ್ಟು ಹೋಯ್ತೀನಿ ಅನ್ಕ ಹೋದ್ನ. ಹೋದ ನಂಗೇನೆ ಎಲ್ಲರೂ ಊರಿ ಅನ್ಕ ಸುಮ್ಮನಿದ್ದೆ. ಈಗ ನಮ್ಮ ಹೆಣ್ಣಿನ ಗಂಡವೇ ಅವ್ರ ಭಾವನೆ ಬಂದಾರ ಕನಕ. ಅದೇನೋ ಈಗ ಮದುವೆ ಆಯ್ತಲ್ವ ಈಗ ಈ ಒಂದು ವಾರದಲ್ಲಿ, ಅದೇ ನಮ್ಮ ಜಯಲಕ್ಷ್ಮಿಯರ ನಾದ್ನಿಗೆ. ಹ್ಞೂ ಆಯ್ತು ಅಂದಲ್ಲ, ನೀನು ಹೋಗಿದ್ದಲ್ಲ? ಅಯ್ಯೋ, ನಾನು ಹೋಗಿದ್ದೆ ಕನಕೋ. ಅದೊಂದು ದೊಡ್ಡರಾಗ್ಲೆ ರಾಮಣ್ಣ ಕುಂತದಕ್ಕಂತೇಳು. ಅವರು ಹೇಳು, ನಾನು ಮದುವೆ ದಿವಸ ಅವ್ರ ಕಡೆ ಸಂಪ್ರದಾಯದಲ್ಲಿ ತಾಲಿ ಕಟ್ಟಂಗಿಲ್ವಂತೆ ಕರ್ನಾಟಕ ದಿವಸ ಅಂತ. ನೀನು ನಿಗರ್ತಿದ್ದಲ್ಲ, ಅದೇನು ಮದುವೆ ಅದು ತಾಲಿ ಕಟ್ಟೋದ್ಮೇಲೆ ಅಂತ ನೀನು ಮದುವೆ ಮಾಡ್ಕೊಂಡು ಹೋಗಿ ಕರ್ಕೊಂಡು ಹೋಗ್ಬಿಟ್ಬಿಟ್ಟು ಒಡವೆ ಚಿನ್ನ ಅವೆಲ್ಲ ಬಿಚ್ಚಿಸ್ಕೊಂಡು ಪರಾರಿ ಆಗಿದಾರಂತೆ ಇಬ್ರುವೆ. ಆ ಯಾರು ಪರಾರಿ ಆಗಿರೋದು? ಏ ಗಂಡು ಕನಕ, ಗಂಡುವೆ. ಪಕ್ಕದ ಮನೆಯಲ್ಲಿ ಒಬ್ಳು, ಪಕ್ಕದ ಮನೆಯವಳು ಪಕ್ಕದ ಮನೆಯವಳು ಅನ್ಕೊಂಡು ಎಷ್ಟೊತ್ತಲ್ಲಿ ಇಲ್ಲೇ ಇರ್ತಿದ್ಲು. ಮದುವೆ ಹೋದಾಗ್ಲೂ ಇದ್ಲು ಅವಳು ಪಕ್ಕದ ಮನೆ ಅಲ್ವಂತೆ. ಮೊದಲೇ ಮದುವೆಯಾಗಿ ಇವರು ಬರೀ ಇದೇ ಕೆಲಸವಂತೆ. ಎಲ್ಲಿ ಹೋದ್ರುವೆ ಹೋಗಿ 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 ಮದುವೆ ಮಾಡ್ಕೊತೀವಿ ಅನ್ನೋದಂತೆ, ವರದಕ್ಷಿಣೆ ಇಸ್ಕೊಳ್ಳೋದಂತೆ, ಬಣ್ಣ ಬಣ್ಣದ ಮಾತಾಡ್ಬಿಟ್ಟು ವರದಕ್ಷಿಣೆ ಇಸ್ಕೊಳ್ಳೋದು, ಆಮೇಲೆ ಚಿನ್ನ ಒಡವೆ ಇಸ್ಕೊಂಡು ಎಸ್ಕೇಪ್ ಆಗೋದು. ಇದೇ ಬುದ್ಧಿ ಅಂತೆ ಕಣ ಬಿಡಕ. ಅಯ್ಯೋ, ನಂಗೆ ಹಂಗೆ ಅನ್ನಿಸ್ತು ಕಣೋ. ಹಾಕೊಂಡು ಕೊಟ್ಟು ಹಂಗಂದೆ ನಾನು. ಅಲ್ಲ ಅಕ್ಕ, ಯಾವ ಸೀಮೆಯಲ್ಲಿ ತಾಳಿ ಕಟ್ತಾನೆ ಮದುವೆ ಮಾಡೋದಕ್ಕ? ಇದು ಏನಕ್ಕ ಇದು ಹಿಂಗೆ ಸರಿ ಹಿಂಗೆ ಮಾಡ್ತಾವ್ರಲ್ಲ, ಅದು ಏನು ಕತೆ ಅಂತ ನಾನು ನಿನ್ನ ಹೇಳ್ದಲ್ಲ, ಅದನ್ನ ಹಾಕೊಂಡು ಕೊಟ್ಟು ಮಾತಾಡ್ದೆ ಬೇಕು ಕೇಳಿಗ. ಹಂಗಂದೆ ನಾನು. ಈಗ ನೋಡ್ರಿ ಇದೇನು ಹಿಂಗಂತ ಇದೆಯಲ್ಲ ನೀನು. ಸರಿ ಬಿಡು ಪಾಪ, ಈಗ ಹೆಣ್ಣು ಭಾಳ ಅಲ್ವಾ? ಅಯ್ಯೋ, ಹಂಗೆ ಯಾಕೆ ಕುಂತಿ ಯತ್ನೆ ಮಾಡ್ತಿತ್ತು ಪಾಪ. ಅವರು ಒಳ್ಳೇದು, ನಮ್ಮ ಹಳಿಮಯ್ಯರ ಬಾವ ಭಾಳ ಒಳ್ಳೆಯವನು ಪಾಪ. ಯತ್ನೆ ಮಾಡ್ಕೊಂಡು ಇಬ್ರು ಬಂದಾರೆ ನಮ್ಮ ಮನೆ ತಕ್ಕೆ. ಇವ್ರೇನೋ ನಮ್ಮ ಹಳಿಮಯ್ಯ ಅವತ್ತೊಂದು ಹೋಗಿದ್ದ ಅಂದ್ಬಿಟ್ಟು ನಾನು ಬೋದೇನಿಲ್ವಾ, ಇವ್ನು ಸಿದ್ಧ ಅವ್ರ ಮನೆಗೆ ಹೋಗಿದ್ದ ಅಂತ ಜಯಲಕ್ಷ್ಮಿ ಮಾತಾಡ್ಸಕ್ಕಿಂತ ಹೊಂಟೋಗಿದ್ದಂತೆ ಮುಂಡೆ ಮಗ. ಅದಕ್ಕೆ ನಾನು ಯಾಕೆ ಹೋಗಿದ್ದೆ ನೀನು ಏನು ಎಂತು ಅವ್ನು ಏನೋ ಕೆಟ್ಟ ಮಾತಾಡಿರುವಂತೆ, ಸುಮ್ಮನೆ ಇಲ್ದೋದು ಹೇಳ್ಬಾರ್ದು. ಯಾವ ಮುಂಡೆ ಖಾಲಿ ಹೇಳೋದು ಮನ ಮುಂಡೆ, ಆ ಮುಂಡೆ ಏನೋ ಹುಷಾರಿಲ್ಲ, ಕೈಲಾಗವಳೆ ಸಣ್ಣಗವಳೆ, ನಿಂದೇ ಅನ್ಕೊಂಡು ಕೂತಾವಳೆ ಏನೇನೋ ಮುಂಡೆ ದರ್ದ್ರ ಮುಂಡೆ ಹೇಳ್ಬಿಟ್ಟು ಇವನು ಅಯ್ಯೋ ನನ್ನಿಂದ ಅನ್ಕೊಂಡು ಏನೋ ಹೋಗೋದೇ ಒಯ್ದ. ಅದು ತಪ್ಪು ಅನ್ನಂಗಿಲ್ಲ, ಅಲ್ಲಿ ಏನು ಮಾತಾಡಿಲ್ವಂತೆ. ಹೋಗಿ ಮಾತಾಡ್ತಾ ಕುಂತಿದ್ದಂತೆ. ಅಷ್ಟೊತ್ತಿಗೆ ಗಂಡು ಅವ್ರ ಅತ್ತೆ ಎಲ್ಲ ಬಂದ್ರಂತೆ. ಬಂದಾಗ ಅವ್ರು ಮಾತಾಡ್ಸೋರಂತೆ, ನಮ್ಮೂರವರು ನಮ್ಮ ಮನೆ ಒತ್ತಿಯವರು ಏನಿದ್ಕೆ ಊಟ ಮಾಡಿ ತಿಂಡಿ ಮಾಡಿ ಅಂತ ಮಾತಾಡ್ಸಿಸ್ಬಿಟ್ಟು ಟೀ ಕುಡ್ದ ಕಣೆ ಏನೋ ಗೊತ್ತಿಲ್ಲ, ಕುಡಿದ್ಬಿಟ್ಟು ಈಗ ನೀವತ್ತೆ ಬಂದಂತೆ. ಅದಾದ್ಮೇಲೆ ನಾನು ಹೋಗಿದಾಗ ನಮ್ಮ ಹೆಣ್ಣು ಹತ್ಕೊಂಡು ಹೇಳ್ಬಿಟ್ಲು, ನೀವು ಸಿದ್ಧ ಹಿಂಗೆ ಬಂದಿದ್ದ ಕಣವ, ನಂಗೆ ಬೇಜಾರಾಯ್ತದೆ, ಹಿಂಗೆ ಹಿಂಗೆ ಬರೋದು ಹಿಂಗೆಲ್ಲ ಸರಿಯಾ, ನಾಳೆ ದಿವಸಕ್ಕೂ ನನ್ನೇ ತಪ್ಪು ತಿಳ್ಕೊಂಡ್ರೆ ಏನು ಮಾಡೋದು ಅಂತ ಅಂದ್ಲಲ್ಲ. ನನಗೆ ಕೋಪ ಹತ್ಬಿಡ್ತು ಅಕ್ಕ. ಬಂದು ಚಂದ ಜಾಡಿಸ್ತೆ ಅಂತ ಹೇಳಿ ನೀವು ಅವತ್ತು ಅವತ್ತು ಹೊಂಟೋದವನು ನೀನು ಬರೋಕೆ ಊರಿಗೆ ಅಂದ್ಬಿಟ್ಟು ಆವತ್ತಿಂದ ನಾನು ಕಂಡಿಲ್ಲ ಅಕ್ಕ. ಇವತ್ತು ಬಂದವ್ರೆ ನಮ್ಮ ಹಳಿ ಮೈಯವ್ರ ಬಾವ ಕರ್ಕೊಂಡು ಅವ್ರ ತಂಗಿ ಹೆಂಗಾರು ಮಾಡಿ ಸುತ್ತಾಕದ ಅಂದ್ಬಿಟ್ಟು. ಅದಕ್ಕೆ ಬಂದೆ ಕನಕ, ಏನಾರು ಕಂಡಿದ್ರ ಏನು ಅಂದ್ಬಿಟ್ಟು. ಈಗ ಸೋಮಪುರ ಗೊತ್ತು, ಸೋಮಪುರ ಗೊತ್ತಿರ್ತದೆ ಪರಿಚಯ ಅಲ್ವಾ.
ಇಂಥದಕ್ಕೆ ಹೋಯ್ತೀನಿ ಬಿಡ್ತೀನಿ ಅಂತ ಹೇಳಿರ್ತದೆ ಸೋಮಪ್ಪನ ಕೋಟೆ ಅನ್ಕೊಂಡು ಅದಕ್ಕೆ ಬಂದೆ ನಾನು. ಅವ್ನು ಒಪ್ಬೇಕಲ್ಲ ಶಿವಮ್ಮಕ್ಕ, ಈಗ ಮದುವಾಗಿ ಕಿತ್ತೋಗಿರೋದನ್ನ ಒಪ್ಕೊಂಡಾನ? ಹಾಲಿನ ಕಟ್ಟಿದ್ರೆ ಎಂತೆ ಮದುವೆ ಸುಮ್ಕಿರಕ, ಎಂತೆ ಮದುವೆ ಆಗಿರೋದು? ಈ ವಿಷಯ ಕುತ್ಕೊಂಡು ಹೇಳ್ಬಿಟ್ಟು ಇವನು ಬಡಭಕ್ತಿಯಿಂದ ಒಪ್ಪಿಲ್ಲಕ, ಇವನಿಗೂ ಬಡಿಸ್ತಾನ. ಹೆಂಗೋ ಅವು ಮೇಕೆ ಎತ್ಕೋತಾರೆ ಕನಕ, ಅವನ್ನ ಮನೆಯೇ ಕಟ್ಸ್ಕೊಡ್ತದೆ ಬೇಕಾರೆ. ನಮ್ಮ ಅಳಿಮಯ್ಯರ ಬಾವ ಮನೆಯೇ ಕಟ್ಸ್ಕೊಡ್ತಾನೆ, ದುಡ್ಡು ಕಾಸು ಚೆನ್ನಾಗಿ ಮಾಡಿದಾನೆ. ಆಮೇಲೆ ಇವನು ದುಡ್ಡು ಕಾಸು ಮಡಿಕೊಂಡಾನೆ. ಹೆಂಗೋ ಇರ್ಲಿ, ಅವ್ರ ಗಂಡ ಇರ್ತಿರ್ತೆ, ಹೆಂಗೋ ಅವ್ರ ಜೀವನ ನಡೆಸ್ತಾರೆ. ಈಗ ಇನ್ಯಾರು ಇವ್ನಿಗೆ ಹೇಳ್ಕೊಟ್ಟಾರ? ಹಿಂದಿಲ್ಲ ಮುಂದಿಲ್ಲ ಯಾರು ಕೊಟ್ಟಾರಕ್ಕ? ಅದಕ್ಕೆ ಏನೋ ಇವರು ಅವರೇ ಯತ್ನೆ ಮಾಡ್ಕೊಂಡು ನಮ್ಮ ಅಳಿಮಯ್ಯ ಕರ್ಕ ಬಂದದೆ. ಹೆಂಗೆ ಮಾಡೋದು ಏನು ಮಾಡೋದು ಅಂದ್ಬಿಟ್ಟು ಅದಕ್ಕೆ ಕೇಳ್ದೆ ಕನಕ. ಏ ಜಾವ್ರನ್ ಗೊತ್ತಿರ್ತದೆ ನೋಡು, ಸೋಮಪ್ಪನ್ ಗೊತ್ತಿರೋದು ಕಾಣೆ, ಜಾವ್ರನ್ ಗೊತ್ತಿರ್ತದೆ, ವಿಚಾರಿಸಿದ್ರೆ ಸಿಗ್ಬೋದು ಕಣ. ಕಣ ಹೋಗವ, ಅವರಿಬ್ರು ದೋಸ್ತಿಗಳಲ್ವಾ, ಅವ್ರಿಗೆ ಅವ್ನಿಗೆ ಹೇಳ್ದಾನೆ ಇರಕ್ಕಿಲ್ಲ ಕತೆ. ಜಾವ್ರನ್ ಕೇಳು. ಇವ ನನ್ನ ಮಗ ಮೊದಲೇ ತೊಟ್ಕುಲು ನನ್ನ ಮಗ ಕನಕ, ತೊಟ್ಕುಲು ಮೊದಲೇ ಸರಿಲ್ಲ ಅವನು. ಸರಿಲ್ಲ ಸರಿ ಇಲ್ದ್ರ ಅವ್ನ ಮಟ್ಟಿಗೆ ಕಂತ ನೀನೇ ತಲೆಗೆಡ್ಸ್ಕೊಂಡಿ ಇಲ್ಲ ಅಂತ ನೀನೇ ತಲೆಗೆಡ್ಸ್ಕೊಂಡು ಎಲ್ಲಿದಾರಪ್ಪ ಸಿದ್ಧಾರ್ಥ ಕೇಳಿದ್ರು ಮುಗ್ದೋಯ್ತು. ಅದಕ್ಕೆ ಬಂದವ್ರಿಗೆ ಏನಂತ ಹೇಳ್ ಕಳ್ಸನಕ, ಎಲ್ಲ ಹೋಗಿದಾರಂತೆ, ಒಂದ್ 4 ದಿವಸ ಬಿಟ್ಕೊಂಡ್ ಬರ್ತಿ, ಬಂದ್ಮೇಲೆ ಕೆಲ್ಸಕ್ಕೆ ಹೋಗಿದಾರಂತೆ, ಗೊತ್ತಿರೋ ಕೈಲಿ ಹೇಳ್ ಕಳಿಸ್ತೀನಿ, ಬಂದ್ಮೇಲೆ ನಾನೇ ಕರ್ಕೊ ಬರ್ತೀನಿ ಅಂತ ಅನ್ನು. ಇನ್ನೇನು ಮಾಡಿ ಪಾಪ, ಅವ ಇದನ್ನು ಒಳ್ಳೇದೇ ಪಾಪ, ಸುಮ್ಮನೆ ಹೇಳೋದಲ್ಲ. ಏನೋ ಕೆಟ್ಟತನ ಕಾಲ ಹಿಂಗೆ ಜೊತೆಲ್ಲ ಆಡ್ಕೊಂಡು ಆಡ್ಕೊಂಡು ಏನೋ ಮದುವೆ ಮಾಡ್ಕೊಂಡು ಚಂದ ಅಂತ ಏನೋ ಮಾತಾಡ್ಕೊಂಡವೆ, ತಲೆಗೆಡ್ಸ್ಕೊಬೇಡ ಅವೇ ಅವಕ್ಕೆಲ್ಲ ಬುಟಾಕು. ಆಗಿದ್ದಾಯ್ತು ಹೋಗಿದ್ದಾಯ್ತು ಪಾಪ, ಹತ್ಕೊಂಡು ದಿಕ್ಕಾಯ್ತದೆ. ನೋಡ್ತೀನಿ ಬಿಡು, ಸೋಮಪ್ಪನಿಗೂ ಹೇಳ್ತೀನಿ, ಯಾರು ಗೊತ್ತಿದ್ರೆ ಎಲ್ಲವನಿ ಎತ್ತವನಿ ಅಂತಂದ್ರೆ ಬರಕ್ಕೆ ಹೇಳಿ ಅಂತ ಅಂದ್ರೆ ಬೇಕಾ ಬರಕ್ಕೆ ಹೇಳ್ತದೆ. ಇಲ್ಲ ಜಾವ್ರನ್ಗಂತೂ ಗೊತ್ತಿರ್ತದೆ, ಅವರಿಬ್ರು ದೋಸ್ತಿಗಳಲ್ವಾ. ಯಾಕೋ ಈಗ ಅವ್ರಿಗೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ನಾನು ಹೇಳಕ್ಕಿಲ್ಲ. ಯಾಕೆ ಸುಮ್ಮನೆ ಮನ್ಸು ಏನು ಎಲ್ಲಿ ಹೋಗಿದಾನೆ ಏನು ಎಂತು ಅಂತ ಇದು ಮಾಡ್ಕೊತಾರೆ. ಇಲ್ಲ ನನ್ನ ಮನೆಗೆ ಹೋಗಿದಾರಂತೆ, ಹೋಗಿದಾರೆ ಮನೆ ಕಥ ಹಾಕಿತ್ತು. ಅಕ್ಕಪಕ್ಕದವ್ರು ಕೇಳಿದೆ, ಕೇಳಿದ್ಕೆ ಅವರು ಇಲ್ಲ ಅಂದರು. ಇದೆಲ್ಲ ನಂಟ್ರ ಮನೆಗೆ ಹೋಗೋಣ ಅಂತ ಅಂದವ್ರೆ. ಬರಲಿ ಹೋಗಿ ಬಂದ್ಮೇಲೆ ನಾನೇ ಹೇಳ್ಬಿಟ್ಟು ಕರ್ಕ ಬರ್ತೀನಿ, ಬೇಕಾದ್ರೆ ಇಂಥ ದಿವ್ಸ ಬರ್ತೀನಿ ಅಂದ್ಬಿಟ್ಟು ಹೇಳ್ ಕಳಿಸ್ತೀನಿ. ಅದೇನು ಕುತ್ಕೊಂಡು ಮಾತಾಡೋಕ್ಕಾಯ್ತದೆ ಅಂತ ಅಂತೀನಿ ಅಲ್ವಾಕ? ಕತ್ತಂಗನ್ನಕ ಈಗ ಚೆ ಪಾಪ ಬಂದಿರೋರ್ಗೂ ಅವ್ರಿಗೂ ಈಗ ಒಂದು ಬೆಂದವ್ರೆ, ತಿರ್ಗಿ ಇಲ್ಲೂ ಇದಾಯ್ತಾರ ಅಂತ ಅನ್ಕೊಳ್ಳೋದು ಬೇಡ. ಎಲ್ಲ ಹೋಗವ್ರೆ ಬರಲಿ, ಬಂದ್ಮೇಲೆ ಕುತ್ಕೊಂಡು ಮಾತಾಡೋಕ್ಕಾಯ್ತದೆ ಬಿಡಿ ಅಂತ ಅಂದ್ಬಿಟ್ಟು ಕಳ್ಸಕ. ಅಯ್ಯೋ ಅದಕ್ಕೆ ಯಾಕ ಅವ್ರು ಏನಂತವ್ರೆ ಅಂದರೆ ಇರೋ ವಿಷಯ ನುಣ್ಗೆ ಹೇಳ್ಬಿಡ್ಬೇಕು. ನಿಂಗೆ ಹಿಂಗಾಯ್ತು, ಹಿಂಗೆ ಮಾತುಕತೆ ಆಯಿತು, ಹಿಂಗೆ ಮದುವೆ ಮಾಡಿ ಕಳಿಸ್ತು, ಅದು ತಾಲಿನೇ ಕಟ್ಟಿತಿಲ್ಲ, ಹಿಂಗೆ ಕರ್ನಾಟಕ ದಿವ್ಸ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಇವರು ಬಿಟ್ಟು ಹಿಂಗೆ ಒಡವೆಲ್ಲ ಬಿಜಿಸ್ಕೊಂಡು ಓಡೋಗವ್ರೆ ಹೊರ್ತು ಇನ್ನೇನು ಇಲ್ಲ. ಇನ್ನೇನು ಕಾರ್ಯಗಳು ಏನು ಶಾಸ್ತ್ರ ನಡೆದಿತ್ತಾ ಯಾವುದೂ ಇಲ್ಲ ಕನಕ. ಅದಕ್ಕೆ ಏನು ಇಲ್ಲ ಅಂತ ಡೀಟೇಲ್ ಆಗಿ ನಾಳೆ ದಿವಸಕ್ಕೂ ಒಂದು ಮಾತು ಬರಬಾರ್ದು, ಹಿಂಗೆ ಹಂಗೆ ಮದುವೆ ಆಗಿದ್ದಳು ನೀನು, ಇವತ್ತೇನೋ ಕಲಿಂಗಾಲ ಮಾತಾಡ್ತಾರೆ, ಬಾಯಿಗೆ ಬಂದಾಗ ಮಾತಾಡ್ತಾರೆ ಅಕ್ಕ. ಅದಕ್ಕೆ ಅವೆಲ್ಲ ಮಾತು ಮುಂದಕ್ಕೆ ಬರಬಾರ್ದು ಅಂದ್ಬಿಟ್ಟು ನಮ್ಮ ಹಳ್ಳಿ ಮೈನು ಅವ್ರ ಭಾವನೆ ಕೂತ್ಕೊಂಡು ಅದನ್ನೇ ಹೇಳಿದ್ರು ನನಗೆ. ನಾಳೆ ದಿವಸಕ್ಕೆ ಯಾವುದೇ ಮಾತುಕತೆನೂ ಬರೋದು ಬೇಡ, ಎಲ್ಲನೂ ಈಗಲೇ ಮಾತಾಡ್ಬಿಡಿ ಅದು ಏನಿದ್ದದು ಅಂತ ಅಂತವ್ರೆ. ಹೋಗು ಮೊದಲು ಅವ್ನು ಬರಲಿ, ಬಂದಾದ್ಮೇಲೆ ಕುಂತ್ಕೊಂಡು ನಾವು ಕುತ್ಕೊಂಡು ಮಾತಾಡಕ್ಕಾಯ್ತದೆ ಬಿಡು. ಒಬ್ಬರು ಒಪ್ತಾರೆ ಒಪ್ತಾರೆ, ಇಲ್ಲ ಇನ್ನೇನು ಒಪ್ನೇನಾದ್ರೆ ಎಲ್ಲರೂ ಮಾಡೋದು. ಈಗ ಸುಳ್ಳು ಹೇಳ್ಬಿಟ್ಟು ಮಾಡಂಗಿಲ್ಲ ಶಿವಮ್ಮ. ಇರೋ ವಿಷಯ ನೀನು ಹೇಳಂಗೆ ಹೇಳ್ಬಿಟ್ಟೆ ಮಾಡಬೇಕು. ನಾಳೆ ದಿವಸಕ್ಕೆ ಗೊತ್ತಾದ್ರೆ ತಪ್ಪಾಯ್ತದೆ. ಇವ್ರ ಮುಂದಾಗಿ ಹೇಳ್ತೀವಿ ಅಂತಾರಲ್ಲ, ಅದು ಸರಿನೇ, ಮುಚ್ಚಿ ಮುದ್ರೆ ಮಾಡಂತದಲ್ಲ ಇದು. ಒಂದ್ ದಿವ್ಸ ಆಟ್ವಾ ಮಕ್ಳಾಟ್ವಾ, ಒಂದ್ ದಿವಸ ಮುಗ್ದೋಯ್ತದೆ ಅನ್ನಕ್ಕೆ ಅವೆಲ್ಲ ಆಗ್ಲಾರ್ದ ಕೆಲಸ ಸುಮ್ಕಿರು. ಅದಕ್ಕೆ ಬಂದವ್ರೆ ಏನ್ ಹೇಳ್ಬೇಕಕ್ಕ? ಅಕ್ಕ ಬರ್ರಕ್ಕ ಮನೆ ತವವ್ರೆ, ನೀವೇ ಹೇಳ್ ಕಳ್ಸಿವ್ರಂತೆ. ಸರಿ ಕರ್ಕ ಬರೀವ ಇಲ್ಲೇ. ಅಯ್ಯೋ ಬನ್ನಿ ಬನ್ನಿ ಅಂದೆ ಬರ್ನಿಲ್ಲ ಅವರು. ಅವರು ಅಲ್ಲೇ ಕುಣಿಸ್ಬಿಟ್ಟು ಬಂದಕ್ಷಣ ಕಾಪಿ ಕಾಯಿಸ್ಕೊಟ್ಟೆ, ಕುಡಿದ್ರು. ಕುಡಿದ್ಬಿಟ್ಟು ಹೋಯ್ತಲ್ಲ, ಅವ್ನು ಕುಟ್ಟು ಮಾತಾಡ್ತಾ ಕುಂತಿದ್ರು. ನಾನು ಇವೆಲ್ಲ ಮಾತಾಡ್ಬೇಕಲ್ಲ ಅವ್ರ ಮುಂದ್ಗಡೆ, ಹಿಂಗೆ ಅದು ಇದು ಅಂತ ಇವೆಲ್ಲ ಮಾತಾಡ್ಬೇಕಲ್ಲ ಅಂದ್ಬಿಟ್ಟು ಬತ್ತೀನಿ ತಡೀರಿ, ಹೇಳ್ಬಿಟ್ಟು ಬತ್ತೀನಿ ಕೇಳ್ಕೊಂಡು ಬುಂಡಕ್ಕವ್ರಿಗೆ ಗೊತ್ತಿರ್ತದೆ ಅಂದ್ಬಿಟ್ಟು ಕರೆದು ಬಂದೆ. ಈಗ ನೀವು ಬಂದು ಒಂಚೂರು ಹೇಳ್ಬಿಟ್ರೆ, ಮಾತಾಡಿ ಧೈರ್ಯ ಹೇಳಿದ್ರೆ ಅವ್ರು ಒಂಚೂರು ಸಮಾಧಾನ ಆಯ್ತದೆ. ಏನು ಓಸಿ ಯತ್ನೆ ಮಾಡ್ತಾರೆ ನಮ್ಮ ಮಳಿ ಮೈಯರ್ ಬಾವ, ಭಾಳ ಯತ್ನೆ ಮಾಡಿ ವಯ್ಯ ಕುರ್ಗ್ ಹೋಗೋದೆ ತಗಿ. ಅಷ್ಟು ಚೆನ್ನಾಗಿದೆ ಮದುವೆ ದಿವಸ ಎಲ್ಲ ಸೋರೋದಂಗೆ ಆಗನೆ ಪಾಪ. ಅದಕ್ಕೆ ಯತ್ನೆ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲೇ ಕರ್ಕ ಬಂದು ಅವು ಇರ್ಸ್ಕೊಂಡಿದಾರಂತೆ ಇವ್ರ ಮನೇಲೇ ಇರ್ತೀನಿ ಇಲ್ಲೇ ಇದಲ್ಲ ಇಬ್ ಅಲ್ಲೇ ಇರ್ಸ್ಕೊಂಡಿದಾರಂತೆ ಪಾಪ. ಇನ್ನೇನು ಮಾಡೋದು? ಅಯ್ಯೋ ಅವ್ರ ಉಂಡೆಯಿಂದ ಅದು ಅದ್ಗೆಟ್ಟೋಯ್ತು ಕಣೋ, ಅವ್ರ ಹೂವು ಸರಿ ಇಲ್ಲ ಅವಳು. ಸುಮ್ಮನೆ ಅಲ್ಲಿಗೆ ಮಾಡಬೇಕು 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 ಅನ್ಕೊಂಡು ಈ ವಿಚಾರ್ಸಕ್ಕೆ ಬಿಡ್ನಿಲ್ವಂತೆ. ಅದನ್ನೇ ಹೇಳ್ತಾ ಕುಂತಿತ್ತು ಪಾಪ. ಅದಕ್ಕೆ ಯಾಕ ಬರ್ರಕ್ಕ, ಬನ್ನಿ ಮನೆ ತಕ್ಕೆ ಹೋಗಿ ಹೇಳ್ಬಿಟ್ಟು ಒಂಚೂರು ಧೈರ್ಯ ತುಂಬಿಟ್ಟು ಬರೀವ್ರಿ. ಅವ್ರಿಗೆ ಹೇಳಿವ್ರಿ ಹೊಸಿ ಹಿಂಗೆ ಬರ್ತಾನೆ ಅಂತ ಒಂಚೂರು ಏನೋ ಒಂದು ಒಳ್ಳೆ ಹೊಸಿ ಮಾತು ಹೇಳಿ ಸಮಾಧಾನ ಮಾಡಿದ್ರು ಬರ್ರಕ್ಕ. ಸರಿ ಆಯ್ತು ನಡಿಯಕ್ಕ, ನಡಿ ಬರ್ತೀವಿ. ಸರಿ ಸರಿ ಬರ್ರಕ್ಕ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಎಲ್ಲರೂ ಬುಂಡಮ್ಮ ಸ್ಟೋರಿ ಹಾಕಿ, ಮುದ್ಲಕ್ಷ್ಮಿ ಸ್ಟೋರಿ ಹಾಕಿ ಅದಕ್ಕೆ ಭಾಳ ಮಿಸ್ ಮಾಡ್ಕೊತಿದ್ರ. ಇವು ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ಟೋರಿಗಳು ಬರ್ತಾ ಇರ್ತವೆ, ಸರಿಯಾ? ಹಂಗೆ ಈಗ ದಿವಸಕ್ಕೆ ನಾಲ್ಕು ನಾಲ್ಕು ವಿಡಿಯೋವು ಬರ್ತವೆ ಗೊತ್ತಾನೆ. ಬೆಳಿಗ್ಗೆ ಒಂದು 9, ಆಮೇಲಿಂದ ಬೆಳಿಗ್ಗೆ 11 ಗಂಟೆ, ಆಮೇಲೆ 2:30ಗೊಂದು, ರಾತ್ರಿ 8 ಗಂಟೆಗೊಂದು, ನಾಲ್ಕು ವಿಡಿಯೋಗಳು ಪ್ರಸಾರ ಆಯ್ತವೆ. ಹಳ್ಳಿ ಸೊಬಗಲ್ಲಿ 4, ಹಳ್ಳಿ ಸೊಬಗು 2 ಅಲ್ಲಿ 4 ವಿಡಿಯೋಗಳು ಪ್ರಸಾರ ಆಯ್ತವೆ. ದಯವಿಟ್ಟು ನೋಡಿ ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ನಿಮ್ಮ ಅನಿಸಿಕೆಗಳ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.